ಸಮ್ಯಕ್ತ ಬಂಧುಗಳಿಗೆಲ್ಲ ಜಯ ಜಿನೇಂದ್ರ. ನಾನು ಶ್ರೀಮತಿ ವಿಜಯಲಕ್ಷ್ಮಿ ಹೇಮಚಂದ್ರ ಜೈನ್ ಕಾರ್ಕಳ. ನಾನು ಪುರಂದರ ಕೇಸ್ತಿ ಸರ್ ಅವರು ರಚಿಸಿದ ಶ್ರೀ ಚಾರುಕೀರ್ತಿ ಗುರು ಗೌರವ ಈ ಕೃತಿಯನ್ನು ಹಾಡುತ್ತಿದ್ದೇನೆ. ಇಂದ್ರಗಿರಿ ವಿಶ್ವಶಾಂತಿ ನಿಕೇತನ, ಚಂದ್ರಗಿರಿ ಚಾರಲತೆ ಚಿರಚೇತನ, ಕೇಂದ್ರ ಕಳುಪ್ಪಗಿರಿ ಕಾಂತಿಕೇತನ, ಸಾಂದ್ರ ಬೆಳಗೊಳ ಬೆಳಕು ಅನಿಕೇತನ. ನಮಿಸುವೆ ಚಾರು ಕೀರ್ತಿ ಚರಣ ನಿಷಿದಿ, ಕ್ರಮಿಸುವೆ ಕರ್ಮಯೋಗಿ ನಿಷಿದಿ ಪರಿಧಿ, ರಮಿಸುವೆ ಜಗದ್ಗುರು ಸ್ತುತೆ ಸ್ತುತಿ ವಿಧಿ, ಶ್ರಮಿಸುವೆ ಭಟ್ಟಾರಕ ಸ್ಮರಣೆ ನಿಧಿ.
ಚಾರುಲತೆ
ಇಂದ್ರಗಿರಿ ವಿಶ್ವಶಾಂತಿ ನಿಕೇತನ, ಚಂದ್ರಗಿರಿ ಚಾರಲತೆ ಚಿರಚೇತನ.
ಚಾರುಕೀರ್ತಿ
ಜೈನ ಸಾಹಿತ್ಯ ಸಮ್ಮೇಳನ ಸಭೆ, ಜೈನ ಪ್ರಾಕೃತ ಧವಲ ತೀರ್ಥ ಸಭೆ, ಜೈನ ಗ್ರಂಥ ಅನುವಾದ ಪ್ರತಿಭೆ, ಜೈನ ನವ ಮಠ ಸ್ಥಾಪನೆಯ ಪ್ರಭೆ. ಇಂದ್ರಗಿರಿ ವಿಶ್ವಶಾಂತಿ ನಿಕೇತನ, ಹಲವು ಬಾರಿ ಸನ್ಮಾನದ ಸ್ಮರಣೆ, ಕೆಲವು ಪುಣ್ಯ ಪ್ರಸಂಗ ಪ್ರೇರಣೆ, ಒಲವು ಕವಿಗೋಷ್ಠಿ ಕಮ್ಮಟ ಕರುಣೆ, ಸಲಹುವ ಬೆಂಬಲ ಸಲಹೆ ಆಚರಣೆ. ಇಂದ್ರಗಿರಿ ವಿಶ್ವಶಾಂತಿ ನಿಕೇತನ, ಚಂದ್ರಗಿರಿ ಚಾರಲತೆ ಚಿರಚೇತನ. ನನ್ನನ್ನು ಪೊರೆದ ತಮ್ಮ ಹೃದಯ ಕೃಪೆ, ನನ್ನ ಕೃತಿ ಬಿಡುಗಡೆಗೆ ತವ ಕರಕೃಪೆ, ನನಗೆ ಗುಳ್ಕಾಯಿ ಕಲಶ ಕೊಟ್ಟ ಕೃಪೆ, ಚಿನ್ನ ಬೆಳ್ಳಿ ನೆನಪಿನ ಕಾಣಿಕೆ ಕೃಪೆ. ಇಂದ್ರಗಿರಿ ವಿಶ್ವಶಾಂತಿ ನಿಕೇತನ, ಚಂದ್ರಗಿರಿ ಚಾರಲತೆ ಚಿರಚೇತನ. ಜೈ ಜಿನೇಂದ್ರ.
ಧರ್ಮಬಂಧುಗಳೇ, ಶ್ರವಣಬೆಳಗೊಳದ ದಕ್ಷಿಣಾಚಾರ್ಯ ಪೀಠದ ಪೀಠಾಧೀಶರಾಗಿದ್ದ ಚೈತನ್ಯ ಚೂಡಾಮಣಿ, ಭಟ್ಟಾರಕ ಶಿರೋಮಣಿ, ಸ್ವಾಧ್ಯಾಯ ಕೇಸರಿ, ಸ್ವಾಧ್ಯಾಯ ಸಿದ್ಧಾಂತ ಚಕ್ರವರ್ತಿ, ಭಟ್ಟಾರಕ ಚಿಂತಾಮಣಿ, ಪರಮ ಜಿನಧರ್ಮ ಪ್ರಭಾವಕ, ಧ್ಯಾನ ಚಿಂತಾಮಣಿ, ವಿಶ್ವವಿದ್ಯಾಪುರುಷ, ಸರ್ವ ವಿದ್ವಜ್ಜನಪ್ರಿಯ, ಕಲ್ಯಾಣ ಭಾರತಿ, ಆಧ್ಯಾತ್ಮ ಚಿಂತಕ, ಧವಲತ್ರಯ ಮಹಾಗ್ರಂಥ ಕನ್ನಡ ಅನುವಾದ ಪ್ರವರ್ತಕ, ಪ್ರಾಕೃತ ಭಾಷಾ ಸಂರಕ್ಷಕ ಪ್ರಸಾರಕ, ಸರ್ವಧರ್ಮ ಸಮನ್ವಯಿ, ಬೆಳಗುಳದ ಬೆಳಕು, ಧರ್ಮತೀರ್ಥ ಸಂರಕ್ಷಕ, ಭಗವಾನ್ ಶ್ರೀ ಮಹಾವೀರ ಶಾಂತಿ ಪ್ರಶಸ್ತಿ ಪುರಸ್ಕೃತರು, ಶ್ರವಣಬೆಳಗೊಳದ ಅಭಿವೃದ್ಧಿಯ ಹರಿಕಾರ, ಜನಕಲ್ಯಾಣ ಚಿಂತಕರು, ಚಂದ್ರಗಿರಿ ಮಹೋತ್ಸವದ ಪ್ರವರ್ತಕರು, ಕ್ಷೇತ್ರದಲ್ಲಿನ ನಲವತ್ತು ಬಸದಿಗಳ ಜೀರ್ಣೋದ್ಧಾರ ಮಾಡಿಸಿದ ತೀರ್ಥ ಸಂರಕ್ಷಕರು, ಪಂಥರಹಿತ ಸಂತ, ಪರಮಶ್ರುತಭಕ್ತ, ಶಿಕ್ಷಣ ಪ್ರೇಮಿ, ಉತ್ತರ ಮತ್ತು ದಕ್ಷಿಣ ಭಾರತ ಜೈನ ಸಮಾಜದ ಸೇತುವೆಯಾಗಿದ್ದ ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳವರ ಸಮಸ್ತ ಜೈನ ಮಠಗಳ ಸ್ವಸ್ತಿ ಶ್ರೀ ಭಟ್ಟಾರಕ ಸ್ವಾಮೀಜಿಗಳವರು ಮತ್ತು ವಿವಿಧ ಮಠಗಳ ಶ್ರೀ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ಗಣ್ಯ ವ್ಯಕ್ತಿಗಳು ಸಮಸ್ತ ಭಕ್ತವೃಂದದ ಉಪಸ್ಥಿತಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಗುರುಭಕ್ತಿಯ ಕಾರ್ಯಕ್ರಮಗಳಲ್ಲಿ ನಾಡಿನ ಸಮಸ್ತ ಶ್ರಾವಕ ಶ್ರಾವಕಿಯರು, ಭಕ್ತವೃಂದದವರು, ಶ್ರವಣಬೆಳಗೊಳದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪುಣ್ಯಭಾಗಿಗಳಾಗಬೇಕಾಗಿ ಶ್ರೀಮಠದ ಪ್ರಾರ್ಥನೆ.
ಧರ್ಮದಿವಾಕರ ಗುಣರತ್ನಾಕರ, ಧರ್ಮದಿವಾಕರ ಗುಣರತ್ನಾಕರ, ಭವ್ಯ ಜನ ಚಂದ್ರ ಸುಧಾಕರ. ಗೊಮ್ಮಟ ಸಿರಿ, ಇದು ಗೊಮ್ಮಟ ಸಿರಿ.